ವರದಿ Shantinath G Magdum, SM9 TV Kannada.
ಧಿಕ್ಕಾರ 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 ಧಿಕ್ಕಾರ. ತಾಯಿ ಭುವನೇಶ್ವರಿಗೆ, ಸಮರಸಿಂಹ ಟಿ.ಎ. ನಾರಾಯಣಗೌಡರಿಗೆ ಸ್ನೇಹಕ್ಕೂ ಬದ್ಧ, ಸ್ನೇಹಕ್ಕೂ ಬದ್ಧ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ.ಎ. ನಾರಾಯಣ ಗೌಡರಿಗೆ ಏನೇ ಬರಲಿ, ಏನೇ ಬರಲಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ, ಸಮರಸಿಂಹ ಟಿ.ಎ. ನಾರಾಯಣಗೌಡರಿಗೆ.
ಕನ್ನಡ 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 ಕನ್ನಡ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ.ಎ. ನಾರಾಯಣಗೌಡರಿಗೆ. ಏನೇ ಬರಲಿ, ಏನೇ ಬರಲಿ. ಅಯ್ಯಯ್ಯೋ ಅಯ್ಯಯ್ಯೋ. ಧಿಕ್ಕಾರ ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ.ಎ. ನಾರಾಯಣಗೌಡರಿಗೆ. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ.
ಬೇಕೇ ಬೇಕು, ಬೇಕೇ ಬೇಕು. ನಾಡದ್ರೋಹಿ ಶುಭಂ ಶೆಳ್ಕೆಗೆ, ನಾಡದ್ರೋಹಿ ಶುಭಂ ಶೆಳ್ಕೆಗೆ, ಸಮರಸಿಂಹ ಟಿ.ಎ. ನಾರಾಯಣಗೌಡರಿಗೆ, ಸಮರಸಿಂಹ ಟಿ.ಎ. ನಾರಾಯಣಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ. ಬೇಕೇ ಬೇಕು, ಬೇಕೇ ಬೇಕು.
ಸ್ನೇಹಕ್ಕೂ ಬದ್ಧ, ಸ್ನೇಹಕ್ಕೂ ಬದ್ಧ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ.ಎ. ನಾರಾಯಣಗೌಡರಿಗೆ. ಏನೇ ಬರಲಿ, ಏನೇ ಬರಲಿ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನಾಡದ್ರೋಹಿ ಎಂಇಎಸ್ಗೆ, ನಾಡದ್ರೋಹಿ ಎಂಇಎಸ್ಗೆ, ಕನ್ನಡ ದ್ರೋಹಿ ಶುಭಂ ಶೆಳ್ಕೆಗೆ, ಕನ್ನಡ ದ್ರೋಹಿ ಶುಭಂ ಶೆಳ್ಕೆಗೆ ಏನೇ ಬರಲಿ, ಏನೇ ಬರಲಿ. ಮಾನ್ಯ ಸಿದ್ದರಾಮಯ್ಯನವರಿಗೆ ತಮ್ಮ ಮೂಲಕ ಸರ್ ನಮ್ಮ ಮನವಿ ಸಲ್ಲಿಸೋದೇನೆಂದ್ರೆ, ಅದರ ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ತಾಲೂಕಿನ ಎಲ್ಲರೂ ಪರವಾಗಿ ಏನಾಗಿದೆ ಅಂದ್ರೆ ಸರ್, ಈಗ ಮೊನ್ನೆ ದಿನ ಒಂದ್ 2 ತಿಂಗಳಿಂದ ರಾಜ್ಯೋತ್ಸವ ಆಯ್ತು. ಅವಾಗೂ ಸಹ ನಾಡದ್ರೋಹಿ ಕೆಲಸವನ್ನ ಶುಭಂ ಶೆಟ್ಕೆ ಮಾಡಿದ. ಅವನ ಜೊತೆ MES ಗುಂಡಾಗಳು ಸಹ ಕೂಡಿ ನಾಡದ್ರೋಹಿ ಕೆಲಸ ಮಾಡ್ಕೊತ ಬಂದಾರ ಸರ್. ಈಗ ಮೊನ್ನೆ ದಿನ ಆಯ್ತು ಸರ್, ಅಲ್ಲಿ ಮಹಾರಾಷ್ಟ್ರದಾಗ ಹೋಗಿ ದೇವೇಂದ್ರ ಫಡ್ನವೀಸ್ ಬೆಳಗಾವಿ ವಿಷಯದಾಗ ಏನಾದ್ರೂ ಚಾಳ ಚುಚ್ಚುವಂತ ಕೆಲಸ ಮಾಡತ್ತಾರ. ಬೆಳಗಾವಿ ಜಿಲ್ಲೆದಾಗ ಪರಿಸ್ಥಿತಿ ಹೆಂಗೈತೆ ಅಂದ್ರೆ ಸರ್, ಮರಾಠಿ ಜನರಾಯ್ತು, ಕನ್ನಡ ಜನ ಆಯ್ತು, ಯಾಕಂದ್ರೆ ಬಾಂಧವ್ಯದಿಂದ ಸರ ಜೀವನ ಮಾಡತ್ತಾರ, ಯಾವುದೋ ಒಂದು ಸಮಸ್ಯೆ ಇಲ್ಲ. ಆದ್ರೆ ಈ ಶುಭಂ ಶೆಳ್ಕೆನ ಅಂತ ಏನು ಕೆಟ್ಟ ಹುಳ ಅದಾರ ಸರ್, ಇವು ತಮ್ಮ ಬೆಳೆ ಬೇಸ್ಕೊರೋ ಸಲುವಾಗಿ, ರಾಜಕಾರಣಿ ಬೆಳೆ ಬೇಸ್ಕೊರೋ ಸಲುವಾಗಿ ಕನ್ನಡ ಮತ್ತು ಮರಾಠಿ ಮಂದಿ ನಡುವೆ ಜಗಳ ಹಚ್ಚುವಂತ ಕೆಲಸ ಮಾಡತ್ತಾರು. ಇಲ್ಲಿ ಅನ್ನ ತಿಂದು ಇಲ್ಲಿ ನೀರು ಕುಡಿದು ಹೊರ ಮಹಾರಾಷ್ಟ್ರಕ್ಕೆ ಜೈ ಅಂತಾರೆ. ಇವರು ಒಂದು ತರ ಸರ್ ನಮ್ಮ ಕರ್ನಾಟಕದಾಗ ಭಯೋತ್ಪಾದಕರು ಇದ್ದಂಗ. ಇಂಥವ್ರನ್ನ ಮಾನ್ಯ ಸಿದ್ದರಾಮಯ್ಯ ಅವರು ಸಹ ನಮ್ಮ ಕನ್ನಡ ಕಳಕಳಿ ಇದ್ದಂಥವ್ರು, ಕರ್ನಾಟಕದ ಮುಖ್ಯಮಂತ್ರಿ ಅವರು ಸಹ ಇದನ್ನ ಮನಸ್ಸಿನ ಮ್ಯಾಗ ತಗೊಂಡ ಏನಪ್ಪಾ ಅಂದ್ರೆ ಈ ಗಡಿ ಭಾಗದಾಗ ಏನ್ ಇಂಥ ನಾಡದ್ರೋಹಿ ಕೆಲಸ ಮಾಡ್ತಾರೆ, MES ಆಯ್ತು, ಈ ಶುಭಂ ಶೆಳ್ಕೆ ಅಂತ ಕೆಟ್ಟ ಹುಳುಗಳನ್ನ ಇವ್ರನ್ನೆಲ್ಲ ರೌಡಿ ಶೀಟರ್ ಮಾಡಿ ಈ ನಮ್ಮ ಗಡಿ ಭಾಗದಿಂದ ಇವ್ರನ್ನ ಹೊರ ಹಾಕ್ಬೇಕು ಸರ್. ಅಂತ ಒಂದ ನಾವ್ ಇವತ್ತು ಮನವಿ ಕೊಡತ್ತೇವು. ಇಲ್ಲಾಂದ್ರೆ ಸರ್ ನಾವು ಇನ್ನೊಂದ್ ತಿಂಗಳು ನೋಡ್ತೇವೆ, ನಾವು ಇನ್ನೊಂದ್ ತಿಂಗಳು ನೋಡಿ ಕರ್ನಾಟಕ ರಕ್ಷಣೆ ವೇದಿಕೆಯಿಂದ ರಾಜ್ಯಾದ್ಯಂತ ಸರ್ ಈ MES ಪುಂಡ್ರ ವಿರುದ್ಧ ಒಂದು ದೊಡ್ಡ ಹೋರಾಟ ಮಾಡ್ಬೇಕಾಗತೈತಿ. ಅದರ ಸಲುವಾಗಿ ಸಂಬಂಧಪಟ್ಟ ತಾಲೂಕಾ ದಂಡಾಧಿಕಾರಿ ಸರ್ ತಾವು ತಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸರ್ ಮನವಿಯನ್ನು ಸಲ್ಲಿಸ್ತಾ ಇದೀವಿ ಸರ್. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಯ ಟಿ.ಎ. ನಾರಾಯಣ ಗೌಡರಿಗೆ ಸ್ನೇಹಕ್ಕೂ ಬದ್ಧ, ಸ್ನೇಹಕ್ಕೂ ಬದ್ಧ, ರಕ್ಷಣಾ ವೇದಿಕೆಯ ಹೋರಾಟಕ್ಕೆ, ತಾಯಿ ಭುವನೇಶ್ವರಿಗೆ, ವೀರರಾಣಿ ಕಿತ್ತೂರ ಚೆನ್ನಮ್ಮಾಜಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ.
ನಾಡದ್ರೋಹಿ ಶುಭಂ ಶೆಳ್ಕೆಗೆ, ನಾಡದ್ರೋಹಿ ಶುಭಂ ಶೆಳ್ಕೆಗೆ ಗಡಿಪಾರು ಮಾಡಿ, ಗಡಿಪಾರು ಮಾಡಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಯ ಟಿ ನಾರಾಯಣಗೌಡರಿಗೆ ಧಿಕ್ಕಾರ, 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 ಧಿಕ್ಕಾರ. ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಗಡಿಪಾರ್ ಮಾಡಿ.
ಹುಕ್ಕೇರಿ ತಾಲೂಕು ಘಟಕದಿಂದ ಇವತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಇವರಿಗೆ ತಾಲೂಕಾ ದಂಡಾಧಿಕಾರಿಗಳು ಹುಕ್ಕೇರಿಯವರ ಮುಖಾಂತರ ಮನವಿ ಸಲ್ಲಿಸೋದೇನೆಂದರೆ, ಬೆಳಗಾವಿ ಗಡಿ ವಿಷಯದಲ್ಲಿ ಈ MES ಪುಂಡ, MES rowdy, MES ಹಿಜಡ ಶುಭಂ ಶೇಳ್ಕೆ ಕನ್ನಡ ವಿರೋಧಿ ಹೇಳಿಕೆಗಳನ್ನು ನೀಡ್ಕೋತಾನೆ ಬಂದಿದ್ದಾನು, ಕನ್ನಡ ಹೋರಾಟಗಾರನು ಬೈತಾನು. ಅಂತ ಇವತ್ತ ಗುಂಡಾಗಳನ್ನ ಮಾನ್ಯ ಕರ್ನಾಟಕ ಸರ್ಕಾರ ಅಂಥವ್ರ ಮೇಲೆ ರೌಡಿ ಶೀಟ್ರ ಹಾಕಿ ಕರ್ನಾಟಕ ಸರ್ಕಾರ ಇಲ್ಲಿ ಕರ್ನಾಟಕದಿಂದ ಅವ್ರನ್ನ ಒದ್ದು ಹೊರಗೆ ಹಾಕಬೇಕು. ಅವ್ರೇನು ಹೋಗಿ ಇರೋರಿದ್ರೆ ಅಲ್ಲಿ ಮಹಾರಾಷ್ಟ್ರದಾಗ ಹೋಗಿ ಇಡ್ಲಿ. ಯಾಕಂದ್ರೆ ಕರ್ನಾಟಕದಾಗ ಸವಲತ್ತುಗಳನ್ನು ಎಲ್ಲ ತಗೊಂಡ, ಕರ್ನಾಟಕ ಸರ್ಕಾರದಿಂದ ಸವಲತ್ತುಗಳನ್ನು ತೆಗೆದುಕೊಂಡು ಮಹಾರಾಷ್ಟ್ರಕ್ಕೆ ಜೈ ಅಂತಾರಲ್ಲ, ಇವರು ಒಂದತ್ತ ಕರ್ನಾಟಕದಾಗ ಭಯೋತ್ಪಾದಕರಿದ್ದಂಗೆ ಇವರ. ಇಂಥವ್ರನ್ನ ಮಾನ್ಯ ಸರ್ಕಾರ ಇಂಥವ್ರನ್ನ ಇಟ್ಕೋಬಾರ್ದು ಕರ್ನಾಟಕದಾಗ. ಯಾಕಂದ್ರೆ ಭಾಳಷ್ಟು ಇವತ್ತು ಸರ್ಕಾರಗಳದಾವ ಇವತ್ತೆಲ್ಲ ಕರ್ನಾಟಕದಾಗ. ಈಗ ನಮ್ಮ ಗಡಿ ಭಾಗದಾಗ ನೋಡ್ಬೇಕು, ಈಗೆಲ್ಲ ಅಲ್ಲಿ ಇರುವಂಥ ಜನ, ಈಗ ನಮ್ಮ ಗಡಂಗ್ಲೆ ಸುತ್ತಮುತ್ತ ಇರುವಂಥ ಜನ ಏನು ಹೇಳ್ತಾರಪ್ಪ ಅಂದ್ರೆ, ನಮ್ಮ ಕರ್ನಾಟಕ ಸೇರಿಸಲಿ ನಾವು ಹೋಗ್ತೇವೆ, ಯಾಕಂದ್ರೆ ಸವಲತ್ತುಗಳು ಭಾಳ ಚಲೋ ಅದಾವು, ಎಜುಕೇಷನ್ ಚಲೋ ಐತೆ ಅಂತೇಳಿ ಅಲ್ಲಿ ಜನ ಹೇಳ್ತಾರೆ. ಆದರೆ ಇಲ್ಲಿ ದಡ ಹೆಂಗೆ ಜನ ಹೆಂಗೆ ದಡ್ರಪ್ಪ ಅಂದ್ರೆ, ತಮ್ಮ ರಾಜಕಾರಣಿ ಬೆಳೆ ಬೇಸ್ಕೊಳ್ಳೋ ಸಲುವಾಗಿ ಬೆಳಗಾವಿಯಲ್ಲಿ ಇರುವಂಥ ಯಾವುದೇ ಮರಾಠಿ ಜನ ಆಯಿತು, ಕನ್ನಡ ಜನ ಆಯಿತು, ಅಣ್ಣ ತಮ್ಮಂದ್ರಂಗ ಜೀವನ ಮಾಡತ್ತಾರೋ. ಆದ್ರೆ ತಮ್ಮ ರಾಜಕಾರಣಿ ಬೆಳೆ ಬೇಸ್ಕೊಳ್ಳೋ ಸಲುವಾಗಿ ಕನ್ನಡ ಮರಾಠಿ ವೈಷಮ್ಯವನ್ನ ವಿಷ ಬೀಜ ತುಂಬಿದ್ರ ಜೊತೆಗೆ ಇಲ್ಲಿ ಕೆಡಿಸ್ತಾ ಇದ್ದಾರೆ, ವಾತಾವರಣವನ್ನ ಹಾಳು ಮಾಡ್ತಾ ಇದ್ದಾರೆ. ಅಂಥವ್ರನ್ನ ಒದ್ದು ಹಾಕಬೇಕು, ಒದ್ದು ಹೊರಗೆ ಹಾಕಬೇಕು. ಇಲ್ಲಪ್ಪ ಅಂದ್ರೆ ಅದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ನೇತೃತ್ವ ಬನ ನಾವು ಯಾವಾಗಲೂ ರೆಡಿ ಇರ್ತೇವೆ. ಅದನ್ನು ಮುಂದಿನ ನಿರ್ಮಾಣದಾಗ ನಾವು ಮಾಡ್ಬೇಕಾಗ್ತೈತೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ,
ತಾಯಿ ಭುವನೇಶ್ವರಿಗೆ. ಏನೇ ಕನ್ನಡ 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 ಸಮರಕ್ಕೂ ಸಿದ್ಧ, ಸ್ನೇಹಕ್ಕೂ ಬದ್ಧ.
ನಾಡದ್ರೋಹಿ ಶುಭಂ ಶೆಳ್ಕೆಗೆ, ನಾಡದ್ರೋಹಿ ಶುಭಂ ಶೆಳ್ಕೆಗೆ.